ರಾತ್ರಿ 9 ಗಂಟೆ ಆಗಿತ್ತು. ಇನ್ನೇನು ಮಲಗಬೇಕಂತ ಮಾಡಿದ್ದೆ. ಊಟ ಮಾಡಿ ಮಿರಜ್ದಿಂದ ಒಂದು ಫೋನ್ ಬಂತು. ಗುರೂಜಿ, ನಮ್ಮ ಮೊಮ್ಮಗ್ಗ ಎಡಗಾಲಿಗೆ ಒಂದು ಮುಳ್ಳು ನಟ್ಟುಬಿಟ್ಟೈತಿ, ಒದ್ದಾಡ್ತೈತ್ರಿ ಪಾಪ, ಏನು ಮಾಡ್ಬೇಕ್ರಿ, ತೆಗೆಸ್ಕೊಳಕ್ಕೆ ತೆಗೆಸ್ಕೊಳವಲ್ಲ, ಏನು ಮಾಡೋದು ಗೊತ್ತಾಗವಲ್ದು. ನೀವು ಹಿಂದಕ್ಕೊಮ್ಮೆ ಏನೇ ಹೇಳಿದ್ರಿ, ಅದು ತಾನೇ ಬಂದಿತ್ತು, ಅದು ಏನು ಅನ್ನೋದು ಗೊತ್ತಾಗವಲ್ದು ನಮಗೆ, ಅದು 20-25 ವರ್ಷ ಆಗಿತ್ತು, ಅದು ಏನು ರೀ ಗುರುಜಿ ಅಂತ ಕೇಳಿದ್ಲಕ್ಕೆ. ನನಗೆ ಅನ್ನಿಸ್ತು, 25 ವರ್ಷದ ಹಿಂದಿಲ್ದು ಏನಪ್ಪ ಏನು ಹೇಳಿದ್ದೆ ಅಂತ ನನಗೂ ಕಲ್ಪನಾ ಬರಲಿಲ್ಲ. ಅದಕ್ಕೆ ಸಹಿತ ಸ್ಮರಣೆಯ ಬ್ಯಾಂಕ್ನಿಂದ, ನೆನಪಿನ ಬ್ಯಾಂಕ್ನಿಂದ ವಿಚಾರ ಮಾಡಿ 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 ನೋಡಿದೆ, 2 ಪಾಯಿಂಟ್ ಬಂದು. ಅನೇಕ ವಿಧಾನಗಳನ್ನ ಹೇಳ್ತಿದ್ದೆ, ಅವಾಗ ನೆನಪಾಗಿದ್ದು 2 ಪಾಯಿಂಟ್. ಈಗ ಅವ್ರದ್ದು ಕೇಳಿದ ಮೇಲೆ ಈಗ ಅನಿಸುತ್ತೆ, ನಿಮಗೂ ಒಂದಿಷ್ಟು ಹೆಲ್ಪ್ ಆದ್ರೆ ಚಲೋ ಆಗುತ್ತಲ್ಲ ಅನ್ನೋ ಇಚ್ಛೆಗೆ ಒಂದು ಯೂಟ್ಯೂಬ್ ಕ್ಲಿಪ್ ಮಾಡಾಕತ್ತೀನಿ. ನೋಡಿ, ಎಷ್ಟೇ ನಾವು ಚಪ್ಪಲಿ ಶೂಸು ಧರಿಸಿ ಹೋಗ್ತೀವಿ ಅಂದ್ರೆ ಒಂದು ಯಾವುದೇ ಕ್ಷಣದೊಳಗೆ ಒಮ್ಮೊಮ್ಮೆ ಚಪ್ಪಲಿ ಮರೆತು ಅಥವಾ ಏನೋ ದೇವ್ರ ಕಡೆ ಹೋಗ್ಬೇಕಾದ್ರೆ ಅಥವಾ ಎಲ್ಲೋ ಹೋಗ್ತಿರ್ಬೇಕಾದ್ರೆ ಚಪ್ಪಲಿ ಬಿಟ್ಟು ಅಡ್ಡಾಡ್ತಿರ್ತೀವಿ. ಆ ಹೊತ್ತಿನಾಗನ ಮುದ್ದಾಮ್ ನಡ್ತದೆ. ಹೌದಾ? ಹಾಳು ನಡ್ತಾವ, ಮುಳ್ಳು ನಡ್ತಾವ, ಮುಳ್ಳು ಕಮ್ಮಿ, ಎಲ್ಲ ಕಮ್ಮಿ ಅದಾವ ಕರೆ, ಆದಾಗ್ಯೂ ಸಹಿತ ನಟ್ಟಾಗ ಮಾತ್ರ ಕಾಲಿನ ಬೆಲೆ ಗೊತ್ತಾಗುತ್ತೆ, ಕಾಲಿನ ಬೆಲೆ, ಕಾಲು ಎಷ್ಟು ಮಹತ್ವವನ್ನು ಗೊತ್ತಾಗುತ್ತೆ. ಹಾಗೆ ಮೊಮ್ಮಗ ಸುಮಾರು ಒಂದು 15-16 ವರ್ಷದ ಹುಡುಗಂತೆ, ಒದ್ದಾಡ್ತಿದ್ದಂತೆ, ಮುಳ್ಳು ಡೀಪಾಗಿ ನಟ್ಟಿತ್ತು. ಅವಾಗ ನಾನು ಅದಕ್ಕೆ ಹೇಳಿದೆ, ಏನು ಹೇಳಿದ್ನಪ್ಪ ಅಂದ್ರೆ, ಎಕ್ಕದ ಎಲೆ, ಅದು ಬಿಳಿ ಎಕ್ಕ ಆಗಿರ್ಬೋದು, ನೀಲಿ ಪುಷ್ಪದ ಎಕ್ಕ ಆಗಿರ್ಬೋದು, ಆ ಎಕ್ಕದ ಎಲೆ ತೊಗೊಂಡು ಒಂದು ಎಲೆ ಚಿವುಟಿ ತೆಗೀರಿ. ಚಿವುಟಿ ತೆಗೆದ ಕೂಡಲೇ ಅದಕ್ಕೆ ಹಾಲು ಬರ್ತದೆ. ಹಾಲು ಎಕ್ಕದೆಲೆ ಆ ಗಿಡದಿಂದ ಹಿಂಗೆ ಮುರಿದು ತೆಗೆದಾಗ ಅದ್ರ ಗುಂಟ ಆ ಬಡೆ ಆ ಗಿಡದ ಗುಂಟನೂ ಹಾಲು ಸುರಿತೈತಿ, ಎಲೆಗೂ ಹಾಲು ಸುರಿತೈತಿ, ಎಲೆಯ ಇದ್ರ ಕೂಡ ಆ ಹಾಲನ್ನು ಎಲ್ಲಿ ಮುಳ್ಳು ಚುಚ್ಚೈತಿ ಅದಕ್ಕೆ ಹಚ್ಚಿಬಿಡ್ರಿ. ಅದಕ್ಕೆ ಹಚ್ಚಿ ಒಂದು ರಾತ್ರಿ ಅವು ಮಲಗಿಸ್ಬಿಡ್ರಿ. ರಾತ್ರಿ ಹಚ್ಚುವಾಗ ರಾತ್ರಿ ಹಚ್ಚಿ ಮಲಗಿಸ್ಬಿಡ್ರಿ. ಮಾರನೇ ದಿವಸ ಎಷ್ಟು ವಿಚಿತ್ರದ ಚಮತ್ಕಾರಪ್ಪ ಅಂದ್ರೆ, ಮಾರನೇ ದಿವಸ ಮುಳ್ಳು ತನ್ನಿಂದ ತಾನೇ ಹೊರಗೆ ಬರ್ತದೆ ರೀ. ಮಜಾ ಅಲ್ಲ ಇದು? ನನಗೆ ಇಂಥವು ಕಂಡ್ರೆ ಅಗಾಧ ಅನಿಸುತ್ತೆ ಆ್ಯಕ್ಚುಲಿ. ಆನಂತರ ಮತ್ತೊಂದು ನನಗೆ ನೆನಪಿರೋ ಪ್ರಕಾರ ಅಂತಂದ್ರೆ, ಒಂದಿಷ್ಟು ಬಿಸಿನೀರಾಗ ಒಂದಿಷ್ಟು ವಿನಿಗರ್ ಹಾಕಿಸ್ತಿದ್ದೆ. ವಿನಿಗರ್ ಒಂದಿಷ್ಟು ಉಪ್ಪು, ಉಪ್ಪು, ಬಿಸಿನೀರು, ವಿನಿಗರ್ ಹಾಕಿ ಕಾಲು ಮೇಲಕ್ಕೆತ್ತಿ ಹಿಂಗೆ ಹಿಂಗೆ ಹನಿ ಹನಿ ಬಿಡಬೇಕು, ಅಥವಾ ಅಷ್ಟು ಹಾಕಿ ಪಾದ ಸ್ವಲ್ಪ ಹೊತ್ತು ಬಿಡಬೇಕು. ಅದು ಕೂಡ ಮುಳ್ಳು ತನ್ನಿಂತಾನೇ ಹೊರಗೆ ಬರ್ತದೆ. ಹ್ಯಾಂಗೆ ಬರ್ತದೆ ಗೊತ್ತಿಲ್ಲ. ಅವಾಗ ಮತ್ತೆ ಸರಳವಾಗಿ ಬರ್ತದೆ ಜಗ್ಗಿದ ಕೂಡಲೇ. ಅದು ಸೂಜಿ ತೊಗೊಂಡು, ಇಕ್ಕಳ ತೊಗೊಂಡು, ಚಿಮಟಿಗೆ ತೊಗೊಂಡು, ಮತ್ತು ಆ ಮುಳ್ಳು ನಟ್ಟದಕ್ಕಿಂತಲೂ ಹೆಚ್ಚಿಗೆ 10 ಪಟ್ಟು ಇದು ತೆಗ್ಯಾಕ ಗುದ್ದಾಡ್ತೀವಲ್ಲ, ಅದು ಲಬ ಲಬ ಹೊಯ್ಕೋತ ಹುಡುಗರು. ಅಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅದಕ್ಕೆ ಇವು ಎರಡು ನೆನಪಿಟ್ಟಿರ್ರಿ ಎಲ್ಲರೂ. ಎಲ್ಲ ನಮ್ಮ ಸಾಧಕ ಬಳಗವು ಏನು ನೆನಪಿಟ್ಟಿರ್ಬೇಕಂದ್ರೆ, ಅಕಸ್ಮಾತ್ ನಿಮ್ಮ ಮನ್ಯಾಗೂ ಕೂಡ ನಿಮಗೇ ಆಗಲಿ, ಮಕ್ಕಳಿಗೆ ಆಗಲಿ, ನಿಮ್ಮ ಮನೆಯ ಯಾವುದೇ ಸದಸ್ಯರಿಗೆ ಅಥವಾ ನಿಮ್ಮ ಪರಿಚಿತರಿಗೆ ಯಾವುದಾದ್ರು ಸಂದರ್ಭದೊಳಗೆ ಒಂದು ಮುಳ್ಳು ನಟ್ಟಾಗ ಎಂದೂ ತೆಗಿಲಿಕ್ಕೆ ಹೋಗಬೇಡಿ. ಸುಮ್ಮನೆ ಎಕ್ಕದ ಹಾಲಿದ್ದರೆ ಎಕ್ಕದ ಹಾಲನ್ನು ಹಚ್ಚಿ, ಅದು ಸಿಗದೆ ಹೋದ್ರಪ್ಪ ಅಂದರೆ ವಿನಿಗರ್, ಪ್ಲೇನ್ ವಿನಿಗರ್, ಒಂದಿಷ್ಟು ಉಪ್ಪು, ಆ ನಂತರ ಬಿಸಿನೀರೊಳಗೆ ಅದನ್ನು ಹಾಕಿ ಅದು ಬಿಡಬೇಕು. ಬಿಟ್ರಪ್ಪ ಅಂತ ಕೆಲವೇ ಗಂಟೆ ಒಳಗೆ ಅದು ಮುಳ್ಳು ದೊಡ್ಡದಿರಲಿ ಸಣ್ಣದಿರಲಿ ತಾನೇ ಬರ್ತದೆ. ಯಾಕೆ ಇಂಥವೆಲ್ಲ ಸರಳವಾದ ಚಿಕಿತ್ಸೆಯನ್ನು ಮನೆಯೊಳಗೆ ನೀವು ಮಾಡ್ಕೋಬಾರ್ದು? ಒಳ್ಳೆಯದಾಗಲಿ ನಿಮಗೆ. ಶ್ರೀ ಗುರುದೇವ್.